ಬೇಸಿಗೆ ಹಿನ್ನೆಲೆಯಲ್ಲಿ ರಾಜ್ಯದ ಜಿಲ್ಲಾ ಮತ್ತು ವಿಚಾರಣಾ ನ್ಯಾಯಾಲಯಗಳಲ್ಲಿ ಮಾರ್ಚ್ 15ರಿಂದ ಮೇ 31ರವರೆಗೆ ವಕೀಲರು ಕಪ್ಪು ಕೋಟು ಧರಿಸುವುದಕ್ಕೆ ವಿನಾಯಿತಿ ನೀಡಿ ಉಚ್ಚ ನ್ಯಾಯಾಲಯವು ಆದೇಶಿಸಿದೆ. ರಾಜ್ಯದಲ್ಲಿ ಬಿಸಿಲ ತಾಪಮಾನ ಹೆಚ್ಚಿರೋದ್ರಿಂದ ಬೇಸಿಗೆ ಮುಗಿಯುವವರೆಗೆ ನ್ಯಾಯಾಲಯದಲ್ಲಿ ವಕೀಲರಿಗೆ ಕಪ್ಪು ಕೋಟ್ ಧರಿಸೋದ್ರಿಂದ ವಿನಾಯಿತಿ ನೀಡುವಂತೆ ಕೋರಿ ಬೆಂಗಳೂರು ಬಾರ್ ಅಸೋಸಿಯೇಷನ್ ಮತ್ತು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ನಿಂದ ಹೈಕೋರ್ಟ್ಗೆ ಪತ್ರ ಬರೆಯಲಾಗಿತ್ತು. ಮನವಿ ಮೇರೆಗೆ ವಿನಾಯಿತಿ ನೀಡಿ ಅಧಿಸೂಚನೆ ಹೊರಡಿಸಲಾಗಿದೆ. ಹೈಕೋರ್ಟ್ ಆದೇಶವನ್ನು ಮಡಿಕೇರಿಯ ಜಿಲ್ಲಾ ನ್ಯಾಯಾಲಯದ ವಕೀಲರು ಸ್ವಾಗತಿಸಿದ್ದಾರೆ. ಉಷ್ಣಾಂಶ ಏರಿಕೆಯಿಂದಾಗಿ ಕಪ್ಪು ಕೋಟ್ ಧರಿಸುವುದು ಕಷ್ಟಕರವಾಗಿತ್ತು. ಇದೀಗ ವಿನಾಯಿತಿ ಸಿಕ್ಕಿದ್ದು, ಬಿಳಿ ಬಣ್ಣದ ಶರ್ಟ್ ಹಾಗೂ ಬ್ಯಾಂಡ್ ಧರಿಸಿ ನ್ಯಾಯಾಲಯದ ಕಲಾಪದಲ್ಲಿ ಭಾಗವಹಿಸಬಹುದಾಗಿದೆ ಎಂದು ಬಾರ್ ಕೌನ್ಸಿಲ್ ಅಧ್ಯಕ್ಷ ಎಂಎ ನಿರಂಜನ್ ಹೇಳಿದ್ದಾರೆ.
ಈಗ ಇತ್ತೀಚೆಗೆ ನೀವೆಲ್ಲ ನೋಡಿರ್ಬೋದು, ವಿಪರೀತ ಏರುತ್ತಿರುವ ತಾಪಮಾನದ ಹಿನ್ನೆಲೆಯಲ್ಲಿ ಮೊದಲೆಲ್ಲ ನಾವು ಮಾರ್ಚ್ ತಿಂಗಳಲ್ಲಿ ಇನ್ನೂ ಚಳಿಯ ವಾತಾವರಣದಿಂದ ನಿಧಾನವಾಗಿ ಬೇಸಿಗೆಯತ್ತ ಕಾಲಿಡ್ತಾ ಇದ್ದೋ. ಈಗ ನೋಡಿದರೆ ಮೊದಲ ಹಾಗೆ ಕರಾವಳಿ ಪ್ರದೇಶ ಮತ್ತು ಉತ್ತರ ಕರ್ನಾಟಕ ಮಾತ್ರ ಅಲ್ಲ, ಮಲೆನಾಡು ಪ್ರದೇಶ, ಕೊಡಗಿನಂಥ ಸ್ಥಳಗಳಲ್ಲೂ ವಿಪರೀತ ಉಷ್ಣಾಂಶ ಏರಿಕೆ ಆಗಿರುವ ಹಿನ್ನೆಲೆಯಲ್ಲಿ ಮತ್ತು ಕರ್ನಾಟಕದಾದ್ಯಂತ ಕೆಲವು ಕಡೆ 40-42 ಡಿಗ್ರಿ ತಾಪಮಾನ ಇವತ್ತು ಇರುವ ಹಿನ್ನೆಲೆಯಲ್ಲಿ ನಮ್ಮ ಬೆಂಗಳೂರು ಬಾರ್ ಅಸೋಸಿಯೇಷನ್ನ ಅಧ್ಯಕ್ಷರು ಮತ್ತು ನಮ್ಮ ಕರ್ನಾಟಕ ವಕೀಲರ ಪರಿಷತ್ನ ಅಧ್ಯಕ್ಷರ ಒಂದು ಮನವಿ ಮೇರೆಗೆ ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯ ಅದರ ಫುಲ್ ಬೆಂಚ್ ಡಿಸಿಷನ್, ಅಂದರೆ ಫುಲ್ ಕೋರ್ಟ್ ಮೀಟಿಂಗ್ನಲ್ಲಿ ಇದೇ ತಿಂಗಳು ಮಾರ್ಚ್ 15ರಿಂದ ಮೇ 31ರವರೆಗೆ ಎಲ್ಲ ಕರ್ನಾಟಕದ ಎಲ್ಲ ವಕೀಲರ ಸಮುದಾಯದವರು ತಮ್ಮ ಕರಿಕೋಟನ್ನು ದಿನನಿತ್ಯ ನಾವು ಧರಿಸುವಂಥ ನಮ್ಮ ಪ್ರಾಯಶಃ ನಮ್ಮ ಗೌರವ ಸಂಕೇತ, ನಮಗೆ ಅತ್ಯಂತ ನಮ್ಮ ಒಂದು ವೃತ್ತಿ ಜೀವನದ ಸಂಕೇತ, ಅದನ್ನು ಇಲ್ಲದೆ, ಅಂದರೆ ರೆಗ್ಯುಲರ್ ಯೂನಿಫಾರ್ಮ್, ಅಂದರೆ ನಮ್ಮ ವೈಟ್ ಶರ್ಟು ಮತ್ತು ನಮ್ಮ ಈ ಬ್ಯಾಂಡನ್ನು ಹಾಕಿಕೊಂಡು ನ್ಯಾಯಾಲಯದ ಕಲಾಪದಲ್ಲಿ ಭಾಗವಹಿಸ್ಬೋದು ಅಂತ ಹೇಳುವಂಥ ಒಂದು ವಿನಾಯಿತಿಯನ್ನು ನೀಡಿದ್ದಾರೆ. ಪ್ರಾಯಶಃ ಇದು ಸ್ವಾಗತಾರ್ಹ. ಯಾಕೆಂದರೆ ನಿಮಗೆಲ್ಲ ಗೊತ್ತಿದೆ, ಕರಿ ಬಣ್ಣ ಹೆಚ್ಚಿನ heat, it absorbs more heat, ಅಂದರೆ ಇನ್ನೂ ಹೆಚ್ಚಿನ ಉಷ್ಣಾಂಶವನ್ನು ಸೆಳೆಯುವಂಥ ಬಣ್ಣಕ್ಕೆ ಅದರಿರೋದ್ರಿಂದ ಪ್ರಾಯಶಃ ಎಲ್ಲ ವಕೀಲರ ಮಿತ್ರರು ಈ ಮುಂದಿನ 2 ತಿಂಗಳು ಈ ಉಷ್ಣಾಂಶದಿಂದ ಪಾರಾಗುವಂಥ ಒಂದು ಅವಕಾಶ ನಮ್ಮ ನ್ಯಾಯಾಲಯ ಒದಗಿಸಿಕೊಟ್ಟಿದೆ. ಇದಕ್ಕೆ ನಾವು ಧನ್ಯವಾದವನ್ನು ಸಲ್ಲಿಸ್ತೇವೆ.
ಏರುತ್ತಿರುವ ರಣಬಿಸಿಲಿನಲ್ಲಿ ಜನಸಾಮಾನ್ಯರು ತತ್ತರಿಸುತ್ತಿರುವ ಬೆನ್ನಲ್ಲೇ ಆರೋಗ್ಯದ ದೃಷ್ಟಿಯಿಂದ ವಕೀಲರು ಕೋಟು ಧರಿಸಿ ನ್ಯಾಯಾಲಯಗಳಿಗೆ ಹಾಜರಾಗುವುದಕ್ಕೆ ವಿನಾಯಿತಿ ದೊರೆತಿದ್ದು, ಬೇಸಿಗೆ ದಿನಗಳು ಮುಗಿಯುವ ತನಕ ಈ ವಿನಾಯಿತಿಗೆ ಸಮ್ಮತಿ ಸಿಕ್ಕಿದೆ.